ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಾಳೆ ಮತದಾನ ನಡೆಯಲಿದ್ದು, ಚುನಾವಣಾ ಆಯೋಗ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಮತಗಟ್ಟೆಗಳಿಗೆ ನಿಯೋಜನೆಗೊಂಡಿರುವ ಸಿಬ್ಬಂದಿ ರಾಮನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಮತಯಂತ್ರ ಸ್ವೀಕರಿಸಿ ನಿಯೋಜಿತ ಸ್ಥಳಕ್ಕೆ ತೆರಳಿದರು.
ಮೂವತ್ತೊಂದರವರೆಗೂ K S R T C bus ಹೋಗ್ಬೇಕು.
ನಾವು ಒಂದು
ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ, ಜಿಲ್ಲೆಯಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಮುನ್ನೂರು ಮಂದಿ ಪೊಲೀಸರನ್ನು ಭದ್ರತೆಗೆ ನಿಯೋಜಿಸಲಾಗಿದೆ. ಮತಗಟ್ಟೆಯ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಎಂದರು.
ಎಕ್ಸೆಸ್ ಮೆನ್ನ ಹಾಕೊಂಡಿದ್ದೀವಿ. ತ್ರೀ ಪ್ಲಸ್ ಕ್ಲಸ್ಟರ್ ಬೂತ್ಸ್ ಇದೆ, ಅದನ್ನ ಅಲ್ಲಿ ಎಕ್ಸೆಸ್ ಮೆನ್ ಹಾಕೊಂಡಿದ್ದೀವಿ. ಮತ್ತೆ ಹಾಗೆ ಇನ್ನೊಂದು ವಿನಂತಿ ಮಾಡ್ಕೊಳ್ಳೋದು, ಈ ಎಲೆಕ್ಷನ್ ಗೈಡ್ಲೈನ್ಸ್ ಪ್ರಕಾರ ಹಂಡ್ರೆಡ್ ಮೀಟರ್ ರೂಲ್ ಏನಿದೆ, ಹಂಡ್ರೆಡ್ ಮೀಟರ್ ರೂಲಲ್ಲಿ within polling station hundred meter ರೂಲಲ್ಲಿ ಯಾರು ಕ್ಯಾನ್ವಾಸ್ ಮಾಡೋ ಥರ ಮಾಡಬಾರ್ದು ಅಂತಿದೆ. ದಯವಿಟ್ಟು ನಾನು ಎಲ್ಲ ರಾಜಕೀಯ ಪಕ್ಷಗಳಿಗೆ ಮತ್ತು ಕ್ಯಾಂಡಿಡೇಟ್ಸ್ಗೆ ಕೇಳ್ಕೊಳ್ಳೋದು, ಆ ಹಂಡ್ರೆಡ್ ಮೀಟರ್ನ ರೂಲ್ನ ಯಾರು ವೈಲೇಟ್ ಮಾಡಬೇಡಿ.